ಬೆಂಗಳೂರಿನಲ್ಲಿ ಮಂಗಳಮುಖಿಯರ ಅಟ್ಟಹಾಸ. ಸುಕನ್ಯಾ ಎಂಬ ಮಂಗಳಮುಖಿಯ ತಲೆಬೋಳಿಸಿ ಮನಸ್ಸು ಇಚ್ಛೆ ಇಲ್ಲದ ಹಾಗೆ ಹಲ್ಲೆ ಮಾಡಿ ಪುಂಡಾಟವನ್ನ ಮೆರೆದಿದ್ದಾರೆ. ಬೊಮ್ಮನಹಳ್ಳಿ ವಿರಾಟ್ ನಗರದಲ್ಲಿ ನಿನ್ನೆ ನಡೆದಿರುವಂತಹ ಘಟನೆ ಇದಾಗಿದ್ದು, ನಮ್ ಟೀಮ್ ಬಿಟ್ಟು ಬೇರೊಂದು ಟೀಮ್ ಜೊತೆಗೆ ಹೋಗಿದ್ದಕ್ಕೆ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಲಾಗಿದೆ. ಬೊಮ್ಮನಹಳ್ಳಿಯ ಮಂಗಳಮುಖಿಯ ಗ್ಯಾಂಗ್ ಬಿಟ್ಟು ಕೆಆರ್ಪುರಂ ಗ್ಯಾಂಗ್ಗೆ ಹೋಗಿದ್ದ ಸುಕನ್ಯಾ, ಇದರಿಂದಾಗಿ ಕೋಪಗೊಂಡಂತಹ ಮಂಗಳ ಮಂಗಳಮುಖಿಯರಾದಂತಹ ಪ್ರೀತಿ, ಚಿನ್ನಿ ಅಂಡ್ ಗ್ಯಾಂಗ್ ನಿಂದ ಸುಕನ್ಯಾ ಕಿಡ್ನಾಪ್ ಆಗಿದ್ದಾಳೆ. ನಿನ್ನೆ ಕೆಆರ್ ಪುರದಿಂದ ಆಟೋದಲ್ಲಿ ಕಿಡ್ನಾಪ್ ಮಾಡಿ ಬೊಮ್ಮನಹಳ್ಳಿಗೆ ಕರೆದೊಯ್ದಂತೂ ಹಲ್ಲೆ ಮಾಡಿದ್ದಾರೆ ಅಂತ ತಿಳಿದು ಬಂದಿದ್ದು, ಹಿಟ್ಟಿನ ದೊಣ್ಣೆ ಹಾಗೂ ಸೌಟ್ ಸೇರಿದಂತೆ ಕೈಗೆ ಸಿಕ್ಕಂತ ವಸ್ತುಗಳಿಂದ ಕಾಲಿನಿಂದ ಒದ್ದು ಹಲ್ಲೆ ಮಾಡಲಾಗಿದೆ. ಕೈ ಮುಗಿದು ಬೇಡ್ಕೊಂಡ್ರೂ ಕೂಡ ಬಿಡದಂತೆ ಮಂಗಳಮುಖಿ ಸುಕನ್ಯಾಗೆ ಹಲ್ಲೆ ಮಾಡಿ ವಿಕೃತಿ ಮೆರೆದಿದ್ದಾರೆ. ಹಲ್ಲೆ ಮಾಡೋದನ್ನ ವಿಡಿಯೋ ಕಾಲ್ ಮಾಡಿ ಮತ್ತೊಬ್ಬ ಮಂಗಳಮುಖಿಗೆ ತೋರಿಸಿ ಹಲ್ಲೆ ಮಾಡಿದ್ದಾರೆ. ವಿಡಿಯೋ ವೈರಲ್ ಆಗ್ತಿದ್ದಂತೆ ಸುಮೋಟೋ ಕೇಸ್ ದಾಖಲಿಸಿ ಏಳು ಜನ ಮಂಗಳಮುಖಿಯರ ಬಂಧನ ಆಗಿದೆ.